ಯಾರ್ಯಾರು
Hello, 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 hello.
ಇದ್ರು ಆ ಮಾತಿಗೆ ನಂದು ಸಂಪೂರ್ಣ ಒಪ್ಪಿಗೆ ಇಲ್ಲ. ಅವರು ಈಗ ತಾನೇ ಈ ಉತ್ತರ ಕರ್ನಾಟಕದ ಜನ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ, ಆ ಧೈರ್ಯ ತೋರಿಸ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳಿದರು. ನಿಜ, ನಮಗೆ ಮುಂಬೈ ಕರ್ನಾಟಕದವ್ರಿಗಾಗ್ಲಿ ಹೈದರಾಬಾದ್ ಕರ್ನಾಟಕದವ್ರಿಗಾಗ್ಲಿ ಪ್ರಾದೇಶಿಕ ಅಸಮಾನತೆ ಆಗಿದೆ. ಸರ್ಕಾರ ಅದಕ್ಕೆ ನೇರ ಹೊಣೆ, ರಾಜಕೀಯ ಮುಖಂಡತ್ವ ರಾಜ್ಯ ಮಟ್ಟದಲ್ಲಿ ಅಂದ್ರೆ ಅದು ಅದಕ್ಕೆ ನೇರ ಹೊಣೆನೆ. ಆದರೆ ಉತ್ತರ ಕರ್ನಾಟಕದ ಜನರ ಕೂಗು ಸರ್ಕಾರ ಕೇಳಲಿಲ್ಲ. ಅದರ ಅರ್ಥ ಆ ಕೂಗನ್ನು ಎತ್ತೋದ್ರಲ್ಲಿ ನಮ್ಮ ಉತ್ತರ ಕರ್ನಾಟಕದ ನಾಯಕತ್ವ, ಉತ್ತರ ಕರ್ನಾಟಕದ ರಾಜಕೀಯ ಮುಖಂಡರ ಪಾತ್ರ ಅದು ಕಡಿಮೆ ಇತ್ತು ಅಂತೇನ ಅಲ್ಲ. ನೀವು ಯಾವುದೇ ಚಳವಳಿ ತಗೊಳ್ಳಿ, ಸನ್ಮಾನ್ಯ ಹೆಗಡೆ ಅವರು ಈಗ ಪ್ರಸ್ತಾಪ ಮಾಡಿದರು, ಗೋಪಾಲ್ ಅವರು, ನಮ್ಮ ಕರ್ನಾಟಕದೊಳಗ ಅತ್ಯಂತ ಪರಿಣಾಮಕಾರಿ ಚಳವಳಿ ಯಾವ್ದಾರ ಆಗಿದ್ರೆ ಅದು ರೈತ ಚಳವಳಿ. ಅದು ಉತ್ತರ ಕರ್ನಾಟಕದಿಂದಲೇ ಪ್ರಾರಂಭ ಆಗಿದ್ದು. ಗೋಕಾಕ್ ಚಳವಳಿ ಅವರೇ ಪ್ರಸ್ತಾಪ ಮಾಡಿದರು. ಅದ್ರ ಜೊತೆಗೇನೆ ಹತ್ತೊಂಬತ್ ನೂರ ಅರವತ್ತೊಂಬತ್ತರ ನಂತರ ಏನು ಕಾಂಗ್ರೆಸ್ನ ಇಬ್ಬಾಗ ಆಗಿ ಒಂದು ರಾಜಕೀಯ ಬದಲಾವಣೆಯ ಗಾಳಿ ಬಂತು, ಅದು ಸಹಿತ ಬಡವರ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಕಾಂಗ್ರೆಸ್ ಅನ್ನ ಶಕ್ತಿಗೊಳಿಸ್ತಕ್ಕಂಥ ಒಂದು ಚಳವಳಿ ಅಥವಾ ಕಾರ್ಯಕ್ರಮ ಅಥವಾ ಗಾಳಿಯ ಅಲೆ ಬಂದಿದ್ದು ಈ ಉತ್ತರ ಕರ್ನಾಟಕದಿಂದಲೇ ಅನ್ನೋದನ್ನ ಯಾರೂ ನಾವು ನೆನಪಾರೋದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಪೊಟೆನ್ಷಿಯಲ್ ತಗೊಳ್ರಿ ನೀವು, ನಮ್ಮ ಶಕ್ತಿ, ನಮ್ಮ ಜಾಣ್ಮೆ, ನಮ್ಮ ಬುದ್ಧಿಮತ್ತೆ ನಾವು ಹೇಳುವಾಗ ಅಭಿಮಾನದಿಂದ ಹೇಳ್ತೀವಿ. ಉತ್ತರ ಕರ್ನಾಟಕದೊಳಗೆ ಇದ್ದಷ್ಟು ಏನು ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರದಾರಲ್ಲ, ಅವರು ದೇಶದಲ್ಲಿ ಒಂದು ಪ್ರದೇಶದೊಳಗೆ ಒಂದು ಭಾಗದೊಳಗೆ ಎಲ್ಲೂ ನಿಮಗೆ ಕಾಣ್ ಸಿಗೋದಿಲ್ಲ. ಅದು ವಿ ಕೆ ಗೋಕಾಕ್ರು ಇರ್ಬೋದು, ಅದು ಕಾರ್ನಾಡ್ರು ಇರ್ಬೋದು, ಅದು ಭೀಮಸೇನ್ ಜೋಶಿ ಅವರಂತ ಭಾರತ ರತ್ನ ಇರ್ಬೋದು, ಬೇಂದ್ರೆ ಅವರು ಇರ್ಬೋದು, ಕಂಬಾರವರು ಇರ್ಬೋದು, ಯಾರನ್ನೇ ತೆಗೆದುಕೊಳ್ಳಿ. ಅಂದ್ರೆ ನಮ್ಮ ಆ ಒಂದು ಬುದ್ಧಿಮತ್ತೆ ಎತ್ತರ ಒಂದು ಕಡೆ ಆದ್ರೆ ನಮ್ಮ ಪೊಟೆನ್ಷಿಯಲ್ಲು ಸಹಿತ ಅಷ್ಟಿಷ್ಟಲ್ಲ. ನಾವು ಸರ್ಕಾರದಿಂದ ಅನ್ಯಾಯಕ್ಕೆ ಒಳಗಾದ್ವಿ, ಆದ್ರೆ ನಾವು ಸುಮ್ಮನೆ ತೆಪ್ಪಗೆ ಕೂಡ್ಲಿಲ್ಲ. ನಾವು ಶಿಕ್ಷಣ ಕ್ಷೇತ್ರ ಇರಲಿ, ಸಹಕಾರಿ ಕ್ಷೇತ್ರ ಇರಲಿ, ಅವುಗಳ ಮುಖಾಂತರ ಈ ಭಾಗದಲ್ಲಿ ರಚನಾತ್ಮಕ ಕೆಲಸಗಳ ಮೂಲಕ ಅಭಿವೃದ್ಧಿ ಕೆಲಸವನ್ನ ಮಾಡಿರ್ತಕ್ಕಂಥ ಯಾವುದಾದ್ರೂ ಪ್ರದೇಶ ಇದ್ರೆ ಅನ್ಯಾಯಕ್ಕೆ ಒಳಗಾಗಿನೂ ಅಭಿವೃದ್ಧಿ ಮಾಡಿರ್ತಕ್ಕಂಥ ಪಡೆದುಕೊಂಡಿರ್ತಕ್ಕಂಥ ಕ್ಷೇತ್ರ ಅದು ಉತ್ತರ ಕರ್ನಾಟಕ. ಒಂದು ಮಾತು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಂಜುಂಡಪ್ಪ ವರದಿ ಬಗ್ಗೆ ಈಗಾಗಲೇ ಪ್ರಸ್ತಾಪ ಮಾಡಿದ್ರು ಸ್ನೇಹಿತರು. ನಂಜುಂಡಪ್ಪ ವರದಿ ಬರಬೇಕಾದ್ರೆ ಯಾರ ಕಾರಣ, ಯಾರ ಧ್ವನಿ ಕಾರಣ? ಉತ್ತರ ಕರ್ನಾಟಕದ ಜನ ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕ ಚಲುವ ಕನ್ನಡ ನಾಡು ಆಗ್ಬೇಕು, ಆ ಕನಸು ನನಸಾಗ್ಬೇಕು ಅಂತೇಳಿ ಹುಯಿಲ್ಗೋಳ್ ನಾರಾಯಣ ರಾಯರು ಏನೊಂದು ಕರೆ ಕೊಟ್ಟಿದ್ರು, ಕೂಗು ಕೊಟ್ಟಿದ್ರು, ಆ ಕವಿವಾಣಿ ಹೇಳಿದ್ರು, ಅದನ್ನ ನಾವು ಸಾಕಾರಗೊಳಿಸುವಂತ ಒಂದು ದೊಡ್ಡ ಪ್ರಯತ್ನಕ್ಕಾಗಿನೇ ಹೋರಾಟ ಪ್ರಾರಂಭ ಮಾಡಿದ್ವಿ. ಅದು ಹೈಕೋರ್ಟ್ ಸ್ಥಾಪನೆ ಬಗ್ಗೆ ನಮ್ಮ ಚಳವಳಿಯನ್ನ ಪ್ರಾರಂಭ ಮಾಡಿದ್ವಿ. ಬೆಳಗಾವಿ ಆಗಲಿ, ಗುಲ್ಬರ್ಗ ಆಗಲಿ, ಈ ಪ್ರದೇಶಗಳಲ್ಲಿ ವಿಧಾನ ಮಂಡಳಗಳ ಸಭೆ ನಡೆಸಬೇಕು ಅಂತೇಳಿ ನಮ್ಮ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ನಮ್ಮ ಪಾಲಾಗಿರ್ತಕ್ಕಂಥ ಏಳ್ನೂರ ಇಪ್ಪತ್ತೊಂಬತ್ತು ಟಿ ಎಂ ಸಿ ಏನು ನೀರಿದೆ ಕೃಷ್ಣಾ ಯೋಜನೆಯಲ್ಲಿ ನಾವು ಉಪಯೋಗ ಮಾಡಬೇಕಾದದ್ದು, ಅದನ್ನ ಪರಿಣಾಮಕಾರಿಯಾಗಿ ಉಪಯೋಗ ಮಾಡಿಕೊಂಡು ರೈತರಿಗಾಗಿ ಆ ನೀರು ಮುಟ್ಟಿಸ್ಬೇಕು ಅಂತೇಳಿ ದೊಡ್ಡ ಹೋರಾಟಗಳನ್ನ, ಅದು ವೈಚಾರಿಕ ಹೋರಾಟ ಇರ್ಬೋದು, ಶಾಸನ ಸಭೆಗಳ ಮುಖಾಂತರ ಹೋರಾಟ ಇರ್ಬೋದು, ನಮ್ಮ ವಿಚಾರವಂತರು. ಮಾಧ್ಯಮದೊಳಗೆ ಆ ಸುದ್ದಿವಾಹಿನಿಯೊಳಗೆ ಟಿವಿ ಒಳಗೆ ಏನ್ ಚರ್ಚೆ ಆಗ್ತಿತ್ತು ಅಂದ್ರೆ, ಈ ಜಾತಿ ಮೇಲನ ಈ ಇಲೆಕ್ಷನ್ ಆಗಿ ಭ್ರಷ್ಟರು ಇರ್ಲಿ, ದುಷ್ಟರು ಇರ್ಲಿ, ರಾಜ್ಯದ ಸಂಪತ್ತು ಲೂಟಿ ಮಾಡಿದವ್ರು ಇರ್ಲಿ, ಅದ್ಯಾವುದೂ ಏನೂ ಲೆಕ್ಕಕ್ಕೆ ಬರೋದಿಲ್ಲ. ಬಡವರಿಗೆ ಅನ್ಯಾಯ ಮಾಡಿದವ್ರು ಇರ್ಲಿ, ಅದ್ಯಾವುದೂ ಲೆಕ್ಕಕ್ಕೆ ಬರಂಗಿಲ್ಲ. ಎಲ್ಲ ಜಾತಿ ಮೇಲೆ ಹಂಚಿಕೆ ಮಾಡಿ ಆ ಅದರ ಮೇಲೆ ಪರಿಣಾಮ ಬರ್ತಾವು ಅನ್ನುವ ಒಂದು ದುಷ್ಟ ಆಲೋಚನೆಗಳು ಇವತ್ತು ಬಹಳ ಬುದ್ಧಿವಂತರಾದವು ಚರ್ಚೆ ಮಾಡ್ತಾರೆ. ದುರ್ದೈವ, ಅತ್ಯಂತ ದುರ್ದೈವ. ಅದಕ್ಕೆ ನಾನು ನೀವೆಲ್ಲ ಕೇಳಿಸಿಕೊಂಡ್ರಿ ಅಂತ ಹೇಳಿ ತಿಳ್ಕೊತೀನಿ. ಈ ಚುನಾವಣೆ ಜಾತಿ ಮೇಲೆ ಆಗೋದಿಲ್ಲ, ಭ್ರಷ್ಟರ ವಿರುದ್ಧ ಚುನಾವಣೆ ಆಗ್ತದೆ. ರಾಜ್ಯದ ಸಂಪತ್ತು ಲೂಟಿ ಮಾಡಿದವರ ಮೇಲೆ ಚುನಾವಣೆ ಆಗ್ತದೆ. ಏನು ಬಡವರ ವಿರೋಧಿ ಕಾರ್ಯಕ್ರಮ ಮಾಡಿದ್ರು ಅದು ಚುನಾವಣೆ ಆಗ್ತದೆ. ನನಗೆ ಅವಕಾಶ ಸಿಕ್ಕರೆ ಹೇಳ್ತೇನೆ ನಾನು, ಏನು ಗೋಹತ್ಯೆ ಅಂತ ಕಾನೂನನ್ನ ಮಾರ್ಪಡಿಸಿ ಈ ಪೊಲೀಸರು ಮೈನಾರಿಟೀಸ್ ಹಾಗೂ ದಲಿತರ ಮೇಲೆ ಒಂದ್ ರೀತಿ ವಿಜಿಲೆನ್ಸ್ ಇಡ್ತಾರ, ನಮ್ಮ ಊಟಕ್ಕೂ ಸಹಿತ ತೊಂದರೆ ಮಾಡುವಂತ ಒಂದು ಸನ್ನಿವೇಶ ಸೃಷ್ಟಿಯನ್ನು ಮಾಡಿದ್ದಾರೆ ಕಾನೂನನ್ನು ಮಾಡೋದ್ರ ಮೂಲಕ. ಅಂಥವುಗಳ ವಿರುದ್ಧ ಈ ಚುನಾವಣೆ ಆಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗಿದೆ. ಬಂಧುಗಳೇ, ನಿಮ್ಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು. ಅಂದ್ರೆ ಎಷ್ಟು ನೀಚ ಮಟ್ಟದ ನೈತಿಕ ಆ, ವಿಚಾರಗಳದಾವು ಅಂದ್ರೆ, ಮೈನಾರಿಟೀಸ್ ಎಲ್ಲರೂ ಇರೋದ್ರಿಂದ ನಾ ಈ ವಿಚಾರ ಹೇಳ್ತೀನಿ. ಗೋಹತ್ಯೆ ಕಾನೂನನ್ನ ಏನು ಮಾರ್ಪಡಿಸಿ ಮನೆ ತಗೊಂಡು ಬಂದರು, ಆ ಕಾನೂನನ್ನ ಅವ್ರು ಹೇಳ್ತಾ ಇದಾರೆ, ಪಶು ಸಂಪತ್ತನ್ನ ಉಳಿಸೋದಕ್ಕೆ ನಾವು ಆ ಕಾನೂನು ತಂದ್ವಿ ಅಂತ ಹೇಳಿ.
ಒಂದು ನಿಮಿಷ ಅಣ್ಣ. ಕೊಡಿನಾ.
ಪಶು ಸಂಪತ್ತನ್ನ ಹಂಗ ಉಳಿಸೋದಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಆ ಕಾನೂನನ್ನ ಏನ್ ತರ್ತಾ ಇದ್ರು ಅದ ಒಂದು ಎರಡು ಮೂರು ದಿವಸ ಮೊದ್ಲೇಕ ಅವರು ಒಂದು ಸರ್ಕಾರಿ ಆದೇಶ ತಗೊಂಡ್ ಬಂದ್ರು.
ಆಯ್ತು ತಗೊಳ್ಳಿ ತಗೋರಿ.
ಏನ್ ಸರ್ಕಾರಿ ಆದೇಶ ಅಂದ್ರ, ಅವತ್ತು ಬರಗಾಲ, ಬಹಳಷ್ಟು ಬರಗಾಲ ಇತ್ತು. ಬರಗಾಲದೊಳಗೆ ನಾವೆಲ್ಲ ರೈತರು ಮೊದಲು ಮಾಡ್ಕೊಂಡು ದೊಡ್ಡ ದೊಡ್ಡ ಕಮಿಟಿ ಇದ್ದವರು ಹೋಗಿ ನಮ್ಮ ದನಗಳನ್ನ ಗೋಶಾಲೆಯೊಳಗೆ ಬಿಟ್ಟು ಬಂದ್ವಿ. ನೀವು ಸಾಕ್ರಪ್ಪ, ನೀವು ಮೇವು ಹಾಕ್ರಪ್ಪ, ನೀವು ಹೊಟ್ಟು ಹಾಕ್ರಪ್ಪ ಅಂತೇಳಿ. ಅಲ್ಲೇ ಆ ಮೂಕ ಪ್ರಾಣಿಗಳಿಗೆ ಒಂದು ಆದೇಶ ಮತ್ ಏನು ಅಂದ್ರೆ, ಈ ನಮ್ಮಲ್ಲಿ ಆಹಾರದ ಕೊರತೆ ಕಡಿಮೆ ಅದ, ಹಣಕಾಸಿನ ತೊಂದರೆ ಅದ, ಅದಕ್ಕೆ ಹತ್ತು ಕೆ ಜಿ ಆಹಾರ ಏನ್ ಕೊಡ್ಬೇಕಾಗಿತ್ತು ಅದನ್ನ ಕಡಿತ ಮಾಡಿ ಐದು ಕೆ ಜಿ ಕೊಡಬೇಕು ಅಂತ ಹೇಳಿ ಸರ್ಕಾರದ ಆದೇಶ ಹೊರಟು. ಅಂದ್ರೆ ಪಶುಗಳ ಬಗ್ಗೆ ಇವ್ರಿಗೆ ಅನುಕಂಪ ಎಷ್ಟೈತಿ ನೋಡಿ.